ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಗುಲಾಬಿ ದಾಸವಾಳ ಗಿಡಗಳಿಗೆ ನೆಲದಲ್ಲಿ ಹೇಗೆ ಕಾಯಿ ಸಿಪ್ಪೆ ಯೂಸ್ ಮಾಡಿಕೊಂಡು pot ಮಾಡ್ತೀನಿ ಅಂತ ತಿಳಿಸ್ತೀನಿ ಮತ್ತು ಅದರ ಬೆನಿಫಿಟ್ಸ್ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಇಲ್ಲಿ ನೆಲದಲ್ಲಿ ಈ ಗುಲಾಬಿ ಗಿಡಗಳನ್ನು ಹಾಕ್ತೀನಿ. ನೆಲದ ಆಳದಲ್ಲಿ ಹಾಕಲ್ಲ ನಾನು, ನೆಲದ ಮೇಲೆ ಹಾಕಿ ಅದಕ್ಕೊಂದು pot ಮಾಡ್ತೀನಿ ನಾನು. ಅದು ಮಳೆಗಾಲದಲ್ಲಿ ತುಂಬ ಚೆನ್ನಾಗಾಗತ್ತೆ ನಾವು ಈ ರೀತಿ ಮಾಡೋದ್ರಿಂದ. ಅಂದರೆ ಮಳೆಗಾಲದಲ್ಲಿ ಯಾರಿಗೆಲ್ಲ ಅಂದರೆ ನೆಲದಲ್ಲಿ ನೆಟ್ಟಂಥ ಗಿಡಗಳು ಹಾಳಾಗತ್ತೋ ಅಂಥವ್ರಿಗೆ ಇದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಇದು ಎಕ್ಸ್ಟ್ರಾ pot ಥರ ಕೆಲಸ ಮಾಡುತ್ತೆ. ನಾವು ಈ ರೀತಿ ಒಂದು ರೌಂಡಾಗಿ pot ಥರ ಮಾಡ್ಕೋಬೇಕು. ಅಂದರೆ ಒಂದು ರೌಂಡ್ ಪಾಟಿಗೆ ಎಷ್ಟು ಅಗಲ ಜಾಗ ಬೇಕೋ ಆ ರೀತಿ ಅಗಲ ಜಾಗವನ್ನು ಸ್ವಲ್ಪ ನಾವು ಈ ರೀತಿಯಾಗಿ ಕೊಚ್ಚಿ ಆಮೇಲೆ ಕಾಯಿ ಸಪ್ಪೆಯನ್ನು ನಾನು ಈ ರೀತಿಯಾಗಿ ಇಡ್ತೀನಿ. ಅಂದರೆ ಕಾಯಿ ಸಪ್ಪೆ ಸುತ್ತ ಸ್ವಲ್ಪ ನೀರು ಹಾಕ್ಕೋಬೇಕು. ಮೆದುವಾದ ಮಣ್ಣಿಂದ ನಾವು ಕಾಯಿ ಸಪ್ಪೆ ಸುತ್ತಲೂ ಈ ರೀತಿಯಾಗಿ ಪ್ರೆಸ್ ಮಾಡಿ ಕಾಯಿ ಸಿಪ್ಪೆಯನ್ನು ನೇರವಾಗಿ ನಾವು ಇಡಬೇಕು. ಆಮೇಲೆ ಮಿಡ್ಲಲ್ಲಿ ಗುಲಾಬಿ ಗಿಡ ನೆಡಲಿಕ್ಕೆ ನಾನು ಇಷ್ಟೇ ಅಂದರೆ ತುಂಬ ಆಳ ಮಾಡಲ್ಲ, ಒಂದು ಎರಡು ಇಂಚಷ್ಟು ಮಾತ್ರ ನಾನು ಆಳ ಮಾಡಿ ಅದರೊಳಗೆ ನೆಡ್ತಾ ಇದ್ದೀನಿ. ಹೀಗೆ ಇಟ್ಟು ಸುತ್ತಲೂ ಅಂದರೆ ಒಂದು pot ಟೈಪ್ ಸುತ್ತಲೂ ಇಡ್ತೀನಿ. ಒಂದು ನಾನೊಂದು ಏಳು ಸಿಪ್ಪೆ, ಇಷ್ಟಿಷ್ಟು ದೊಡ್ಡ ಸಿಪ್ಪೆನ ಕಾಯಿ ಸಪ್ಪೆನ ಒಂದು ಏಳು ಸಪ್ಪೆ ಇಟ್ಟಿದ್ದೀನಿ. ಅಷ್ಟು ದೊಡ್ಡ pot ಮಾಡಿದ್ದೀನಿ, ತುಂಬ ಚೆನ್ನಾಗಾಗತ್ತೆ. ಈ ರೀತಿ ಸುತ್ತಲೂ ಇಟ್ಟು ಆಮೇಲೆ ಅದರೊಳಗೆ ನಾನು ಅಂದರೆ ಮಣ್ಣು ಆಮೇಲೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದಂಥ ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ ನಾನು. ಮಣ್ಣು ಮತ್ತು ಗೊಬ್ಬರ, ಇದಕ್ಕೆ ಸ್ವಲ್ಪ ನಾನು ಕಹಿಬೇವಿನ ಹಿಂಡಿಯನ್ನು ಹಾಕ್ಕೊಂಡಿದ್ದೆ, ಸ್ವಲ್ಪ ಬೂದಿನೂ ಹಾಕಿದ್ದೀನಿ. ಇವೆಲ್ಲವನ್ನು ಹಾಕಿ ಕೋಳಿ ಗೊಬ್ಬರವನ್ನು ಹಾಕ್ತೀನಿ. ಕೋಳಿ ಗೊಬ್ಬರವನ್ನು ಗಿಡದ ಬುಡಕ್ಕೆ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಸುತ್ತಲೂ ಗಿಡದ ಬುಡಕ್ಕೆ ತಾಗದೇ ಇದ್ದ ರೀತಿಯಲ್ಲಿ ಸುತ್ತಲೂ ಕೋಳಿ ಗೊಬ್ಬರವನ್ನು ಹಾಕಬೇಕು. ಮತ್ತು ಅದರ ಮೇಲಿಂದ ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ. ಈ ರೀತಿ ಕೋಳಿ ಗೊಬ್ಬರ ನಾವು ಹಾಕೋದ್ರಿಂದ ಹೂವು ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನೀರು ಮಾತ್ರ ನಾವು ತುಂಬ ನೀರು ಹಾಕಬೇಕು. ದಿನದಲ್ಲಿ ಈ ಬಿಸಿಲು ಟೈಮಲ್ಲೆಲ್ಲ ದಿನಕ್ಕೆ ಎರಡು ಟೈಮು ಫುಲ್ಲು ನೀರು ಹಾಕಬೇಕು. ಮತ್ತು ಇದು ಒಂದು ರೀತಿ pot ಥರ ಇರೋದಕ್ಕಾಗಿ ನಮಗೆ ಮಣ್ಣು ಗೊಬ್ಬರ ಪ್ರತಿಯೊಂದು ಹಾಕ್ಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಅದೇ ರೀತಿ ದಾಸವಾಳ ಗಿಡವನ್ನು ನಾವು ಇದೇ ರೀತಿಯಾಗಿ ನಾವು ನೆಡ್ಬೋದು. ಆದರೆ ದಾಸವಾಳ ಗಿಡಕ್ಕೆ ಸ್ವಲ್ಪ ಆಳವಾಗಿ ತೆಗೆದು ಗುಂಡಿ ತೆಗೆದು ನೆಟ್ಟು ಮೇಲಿಂದ ಈ ರೀತಿ ಮಾಡಬೇಕಾಗತ್ತೆ. ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಮೇಲಿಂದ ನಾವು ಒಂದು ಒಣಗಿದ ಎಲೆಗಳು ಅಥವಾ ಏನೇ ಆದರೂ ಮಲ್ಚಿಂಗ್ ಮಾಡಬೇಕು.
ಚೆನ್ನಾಗಾಗತ್ತೆ. ಈ ರೀತಿ ಮಾಡೋದ್ರಿಂದ ಮಳೆಗಾಲದಲ್ಲಿ ಹೊರಗಡೆಯಿಂದ ಬಂದಂಥ ನೀರು ಬಸ್ ಹೊರಗಡೆ ಹೋಗುತ್ತೆ, ಬೇಸಿಗೆಯಲ್ಲಿ ನೀರು ಹಾಕಿದಂಥ ನೀರು ಸರಿಯಾಗಿ ಹೀರುತ್ತೆ. ಅದೇ ರೀತಿ ನಾನು ಮೊದಲೇ ನೆಟ್ಟಂಥ ಗಿಡಕ್ಕೂ ಅದೇ ರೀತಿ ನಾನು ಮಾಡ್ತೀನಿ. ಇದೇ ರೀತಿ ಸುತ್ತಲೂ ನಾನು ಹೀಗೆ ತೆಗೆದು ಅಂದರೆ ಸ್ವಲ್ಪ ಮಣ್ಣನ್ನು ಸ್ವಲ್ಪ ತೆಕ್ಕೋತೀನಿ. ಅಂದರೆ ಮೊದಲು ಹಾಕಿದ ಗಿಡಕ್ಕೂ ಬರುತ್ತೆ, ಏನಾಗಲ್ಲ, ಅದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಹೀಗೆ ನಾವು ತೆಗೆದು ಅದೇ ರೀತಿ pot ಮಾಡಬೇಕು. ಅಂದರೆ ಈಗ ನೋಡಿ, ಇಲ್ಲಿ ನಾವು ಈ ಈ ಗಿಡಕ್ಕೆ ನಾವು ಎಕ್ಸ್ಟ್ರಾ ಮಣ್ಣು ಗೊಬ್ಬರನ್ನೆಲ್ಲ ಹಾಕಿದಾಗ ಪೂರ್ತಿ ತೊಯ್ದೋಗುತ್ತೆ. ಅದಕ್ಕೆ ನಾವು ಈ ರೀತಿ ಮಾಡಿದಾಗ, pot ಥರ ಮಾಡಿದಾಗ ಅಂದರೆ ಅದು ಏನು ಅಂದರೆ ತೊಯ್ದು ಹೋಗಲ್ಲ, ಚೆನ್ನಾಗಿ ಅದರೊಳಗೆ ಮತ್ತೆ ಮಣ್ಣು ಗೊಬ್ಬರ ಎಲ್ಲವನ್ನು ಹಾಕಿ ನೀರು ಹಾಕಲಿಕ್ಕೆ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಮತ್ತು ನಾವು ಒಂದು ಎರಡು ದಿನ ನೀರು ಹಾಕದೇ ಇದ್ದರೂ ಏನೂ ಆಗಲ್ಲ, ತುಂಬ ಚೆನ್ನಾಗಾಗತ್ತೆ. ಮತ್ತು ಪಾಟಲ್ಲಾದರೆ ನಾವು ಪಾಟು ಬೆಸ್ಟೇನೆ, ಆದರೆ ನೆಲದಲ್ಲಿ ಹಾಕೋರಿಗೆ ಇದು ಬೆಸ್ಟ್ ಅಂತ ನಾ ಹೇಳೋದಷ್ಟೇ. ಪಾಟಲ್ಲಿ ಹಾಕೋದ್ರಿಂದ ಏನಂದರೆ ಬೇಗ ಮಣ್ಣು ಗಟ್ಟಿ ಆಗತ್ತೆ ಪಾಟಲ್ಲಿ. ಇದು ಮಣ್ಣು ಗಟ್ಟಿ ಆಗಲ್ಲ, ಲೂಸ್ ಆಗಿರುತ್ತೆ. ಮತ್ತು ಎಕ್ಸ್ಟ್ರಾ ಈ ರೀತಿ ಬರೋದಕ್ಕಾಗಿ, ಕಾಯಿ ಸಪ್ಪೆನೂ ಇರೋದಕ್ಕಾಗಿ ಮತ್ತು ತುಂಬ ಗಿಡ ಚೆನ್ನಾಗಾಗತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ಮೊದಲೇ ನಾನು ಬೇರೆ ಗಿಡಗಳನ್ನೆಲ್ಲ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ಈ ರೀತಿ ಈ ಗುಲಾಬಿ ಗಿಡಕ್ಕೂ ಈ ರೀತಿ ಮಾಡಿದ್ದೀನಿ, ತುಂಬ ಚೆನ್ನಾಗಾಗತ್ತೆ. ಮತ್ತು ಒಮ್ಮೆ ನಾವು ಇದಕ್ಕೆ ಗೊಬ್ಬರ ಏನಾದ್ರು ನಮಗೆ ಮತ್ತೆ ಎಕ್ಸ್ಟ್ರಾ ಗೊಬ್ಬರ ಬೇಕು ಅಂದರೂ ಹಾಕ್ಬೋದು. ಹಳೆಯ ಮಣ್ಣನ್ನು ತೆಗಿಬೇಕು ಅಂದರೂ ನಾವು ಅಲ್ಲೇ ಆ ಕಾಯಿ ಸಪ್ಪೆಯನ್ನು ತೆಗೆದು ಮತ್ತೆ ಹಾಕ್ಬೋದು. ಮತ್ತು ಈ ಕಾಯಿ ಸಪ್ಪೆ ಮೂರು ವರ್ಷವರೆಗೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಅದೇ ಥರ ಮಾಡಿದ್ದೀನಿ. ಇದು ಮತ್ತೆ ನಾವು ಹಳೆಯದಾದ ಒಂದು ಹೂ ಬಿಟ್ಟ ನಂತರ ಈ ರೀತಿ ಹಳೆ ಹೆಣೆಗಳನ್ನು ಕಟ್ ಮಾಡಿ ಈ ಬ್ರ್ಯಾಂಚಸ್ಸನ್ನೆಲ್ಲ ಕಟಿಂಗ್ ಮಾಡಬೇಕು. ಆವಾಗ ಚೆನ್ನಾಗಿ ಚಿಗುರಿ ಹೂ ಬಿಡುತ್ತೆ, ತುಂಬ ಚೆನ್ನಾಗಾಗತ್ತೆ. ಈ ರೀತಿ ಟ್ರೈ ಮಾಡಿ ನೀವು. ಅಂದರೆ ಪಾಟಲ್ಲಿ ಇದು ನಾವು ಪಾಟಲ್ಲಿ ಈ ರೀತಿ ಗಿಡ ಹಾಕಿದಾಗ ಇದು ಡ್ರೈ ಆಗತ್ತೆ, ಅಂದರೆ ನೀರು ಹೆಚ್ಚಾದರೂ ಸಾಯತ್ತೆ, ಕಡಿಮೆ ಆದರೂ ಸಾಯತ್ತೆ. ಆದರೆ ನೆಲದಲ್ಲಿ ಹಾಕಿದಾಗಲೂ ಅಷ್ಟೇ, ನಾವು ಕೆಲವೊಂದೊಂದು ಟೈಮು ನೀರು ಹೆ ಮಳೆಗಾಲದಲ್ಲಿ ನೀರು ಹೆಚ್ಚಾದರೂ ಸಾಯತ್ತೆ. ಅದು ಎರಡಕ್ಕೂ ಇದು ಪರಿಹಾರ ಅಂತ ಅಂದ್ಕೊಂಡಿದ್ದೀನಿ ನಾನು. ಟೂ ಇನ್ ಒನ್ ಆಗಿ ಇದು ಕೆಲಸ ಮಾಡುತ್ತೆ ಅಂದ್ಕೊಂಡಿದ್ದೀನಿ. ಪಾಟು ಆಮೇಲೆ ನೆಲ ಎರಡು. ಈ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.